ರೋಗ ಬಂದ ಮೇಲೆ ಔಷಧಿ ಹೊಡೆಯುವುದಕ್ಕಿಂತ ರೋಗ ಬರುವ ಮೊದಲೇ ನಮಗೆ ವಿಷಯ ತಿಳಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹೌದು ಸ್ನೇಹಿತರೆ, ರೈತರ ಬೆಳೆ ಹಾನಿ ತಡೆಯಲು ಕರ್ನಾಟಕ ಸರ್ಕಾರ ಈಗ ಒಂದು ಕ್ರಾಂತಿಕಾರಿಕ ಸ್ಯಾಟಲೈಟ್ ಆ್ಯಪ್ ತರ್ತಾ ಇದೆ. ನಿಮ್ಮ ಜಮೀನಿನಲ್ಲಿ ಯಾವ ಮೂಲೆಯಲ್ಲಿ ರೋಗ ಇದೆ ಅನ್ನೋದನ್ನು ಈ ಆ್ಯಪ್ ನಿಮ್ಮ ಮೊಬೈಲ್ಗೆ ಮೆಸೇಜ್ ಮಾಡುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ, ನೀವು ಹೇಗೆ ನೋಂದಣಿ ಮಾಡಿಕೊಳ್ಬೇಕು, ಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಸಾಮಾನ್ಯವಾಗಿ ನಮಗೆ ಬೆಳೆ ಹಾನಿಯಾಗಿದೆ ಅಂತ ಗೊತ್ತಾಗುವುದು ಬೆಳೆ ಅರ್ಧದಷ್ಟು ಒಣಗಿದ ಮೇಲೆ ಅಥವಾ ಕೀಟಗಳು ಅತಿಯಾದ ಮೇಲೆ. ಇದರಿಂದ ರೈತರಿಗೆ ಆಗುವ ನಷ್ಟ ತುಂಬಲಾರದಷ್ಟು. ಆದರೆ ವಿಜಯವಾಣಿ ಪತ್ರಿಕೆಯ ವರದಿ ಪ್ರಕಾರ ಕೃಷಿ ಇಲಾಖೆ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಂಡಿದೆ. ಇನ್ನು ಮುಂದೆ ನೀವು ಅಧಿಕಾರಿಗಳ ಹತ್ತಿರ ಹೋಗಬೇಕಿಲ್ಲ, ನಿಮ್ಮ ಜಮೀನಿಗೆ ಉಪಗ್ರಹವೇ ಕಾವಲು ಇರಲಿದೆ. ಈ ಉಪಗ್ರಹ ಅಥವಾ ಸ್ಯಾಟಲೈಟ್ ಆ್ಯಪ್ನ 5 ಪ್ರಮುಖ ಲಾಭಗಳೇನು? ನಿಖರ ಗುರುತು. ನಿಮ್ಮ 1 ಎಕರೆ ಜಮೀನನ್ನು 3 × 3 ಮೀಟರ್ ಅಳತೆಯ ಚೌಕಗಳಾಗಿ ವಿಂಗಡಿಸಿ ಪ್ರತಿ ಗಿಡದ ಮೇಲೂ ಕಣ್ಣಿಡಲಾಗುತ್ತದೆ. ರೋಗ ಪತ್ತೆ. ಗಿಡಕ್ಕೆ ಕೀಟಬಾಧೆ ಅಥವಾ ರೋಗ ತಗುಲಿದ ತಕ್ಷಣವೇ ಆ್ಯಪ್ ನಿಮಗೆ ಅಲರ್ಟ್ ಕಳಿಸುತ್ತದೆ. ಮಣ್ಣಿನ ತೇವಾಂಶ. ಹೊಲದಲ್ಲಿ ನೀರು ಕಡಿಮೆಯಾದಲ್ಲಿ ಅಥವಾ ಜಾಸ್ತಿಯಾದಲ್ಲಿ ತಕ್ಷಣ ಮಾಹಿತಿ ಸಿಗಲಿದೆ. ಗೊಬ್ಬರದ ನಿರ್ವಹಣೆ. ಯಾವ ಭಾಗಕ್ಕೆ ಗೊಬ್ಬರ ಬೇಕು, ಎಲ್ಲಿ ವ್ಯತ್ಯಾಸವಾಗಿದೆ ಎಂಬುದು ನಿಮ್ಮ ಮೊಬೈಲ್ನಲ್ಲೇ ತಿಳಿಯುತ್ತೆ. ಪರಿಹಾರ ಮಾರ್ಗ. ರೋಗ ಪತ್ತೆ ಹಚ್ಚುವುದು ಮಾತ್ರವಲ್ಲ, ಯಾವ ಔಷಧ ಸಿಂಪಡಿಸಬೇಕು ಎಂಬ ಸಲಹೆಯೂ ಸಿಗಲಿದೆ. ಹಾಗಾದರೆ ಯಾರು ನೋಂದಾಯಿಸಬಹುದು? ಸದ್ಯಕ್ಕೆ ಈ ಯೋಜನೆಯನ್ನು ಪ್ರಾಯೋಗಿಕವಾಗಿ 2 ಜಿಲ್ಲೆಗಳಲ್ಲಿ ಜಾರಿಗೆ ತರಲಾಗುತ್ತಿದೆ. ಹಾವೇರಿ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆಗಳಲ್ಲಿ ತಲಾ 50,000 ಎಕರೆ ಜಮೀನನ್ನು ಆಯ್ಕೆ ಮಾಡಲಾಗಿದೆ. ರೈತರು ಕೇವಲ 500 ರು ಪಾವತಿಸಿ ತಮ್ಮ 1 ಎಕರೆ ಜಮೀನನ್ನು ಈ ಯೋಜನೆಗೆ ನೋಂದಾಯಿಸಿಕೊಳ್ಳಬಹುದು. ಸದ್ಯಕ್ಕೆ DPR ಸಿದ್ಧವಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಹಿ ಆದ ತಕ್ಷಣ ಇದು ಮುಂಗಾರು ಹಂಗಾಮಿನಿಂದ ಜಾರಿಗೆ ಬರಲಿದೆ. ಸ್ನೇಹಿತರೆ, ಟೆಕ್ನಾಲಜಿ ಬೆಳೆದಂತೆ ನಮ್ಮ ರೈತರು ಕೂಡ ಸ್ಮಾರ್ಟ್ ಆಗಬೇಕಿದೆ. ಈ ಸ್ಯಾಟಲೈಟ್ ತಂತ್ರಜ್ಞಾನ ಕೇವಲ ಹಾವೇರಿ, ಮಂಡ್ಯ ಮಾತ್ರವಲ್ಲದೆ ಇಡೀ ಕರ್ನಾಟಕಕ್ಕೆ ಬೇಕು ಅಂತ ನಿಮಗೆ ಅನಿಸುತ್ತದೆ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ರೈತರಿಗೆ ತುಂಬ ಮುಖ್ಯವಾದದ್ದು. ಹಾಗಾಗಿ ದಯವಿಟ್ಟು ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ವಿಡಿಯೋ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.